ಭಾಗ್ಯಲಕ್ಷ್ಮಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಕುಸುಮಾನ ಒಳಗೆ ಬಿಡೋದಿಲ್ಲ, ನಡಿಯಮ್ಮ ಹೊರಗೆ ಅಂತ ಹೊರಗಡೆ ತಳ್ತಾರೆ. ಆಗ ಏನು ಮಾಡಲಿ ಅಂತ ಕುಸುಮ ಅಳ್ತಾ ಇರ್ತಾಳೆ. ಶ್ರೇಷ್ಠ ಮತ್ತು ತಾಂಡವ ಇಬ್ಬರು ಖುಷಿಯಿಂದ ಡ್ಯಾನ್ಸ್ ಮಾಡಿಕೊಂಡು ಕುಪ್ಪಳಿಸಿಕೊಂಡು ಒಳಗಡೆ ಬರ್ತಾರೆ. ತಾಂಡವು ಮತ್ತು ಶ್ರೇಷ್ಠ ಎಲ್ಲ ಶಾಸ್ತ್ರನ ಮುಗಿಸ್ಕೊಂಡು ಗಟ್ಟಿಮೇಳ ಆಗಬೇಕು ಅಂತ ಅನ್ನೋಷ್ಟೊತ್ತಿಗೆ ಪೂಜಾ ಬರ್ತಾಳೆ. ಅತ್ತೆ ನೀವೇನಿಲ್ಲಿ ಅಂತ ಕೇಳಿದಾಗ, ಅಯ್ಯೋ ಪೂಜಾ, ಯಾರೂ ನನ್ನ ಒಳಗಡೆ ಬಿಡ್ತಾ ಇಲ್ಲ, ಹೇಗಾದರೂ ಮಾಡಿ ಈ ಮದುವೆನ ನಿಲ್ಲಿಸಬೇಕು, ಈ ಮದುವೆ ಆಗ್ತಾ ಇರೋದು ನನ್ನ ಮಗ ಅಂತ ಹೇಳ್ತಾರೆ. ಈ ಸತ್ಯ ನನಗೆ ಗೊತ್ತು ಅಂತ ಪೂಜಾ ಹೇಳ್ತಾರೆ. ಈ ಸತ್ಯ ಗೊತ್ತಾ? ನನಗೆ ಜಾಸ್ತಿ ಟೈಮ್ ಇಲ್ಲ, ಮುಹೂರ್ತ ಮೂರು ಹೋಗ ಮೀರಿ ಹೋಗುತ್ತೆ, ಹೇಗಾದರೂ ಕಾಪಾಡಬೇಕು, ಹೇಗಾದರೂ ಈ ಮದುವೆನ ನಿಲ್ಲಿಸಬೇಕು ಅಂತ ಡಾಕ್ಟರ್ ತೆಗೆ ತೆಗೆದುಕೊಂಡು ಗೇಟನ್ನು ಒಡ್ಕೊಂಡೇ ಬಂದುಬಿಡ್ತಾರೆ, ಬರ್ತಾರೆ. ಹಾಗೆ ಗಟ್ಟಿಮೇಳ ಗಟ್ಟಿಮೇಳ ಅಂತ ಹೇಳಿದ ತಕ್ಷಣ ತುಂಬ ಖುಷಿ ಆಗುತ್ತೆ ಅಂತ ಹೇಳಿ, ತುಂಬ ಖುಷಿ ಆಗ್ತಾ ಇದೆ ಅಂತ ಶ್ರೇಷ್ಠ ಹೇಳ್ತಾಳೆ. ತಾಳಿ ಕಟ್ಟಬೇಕು ತಾಂಡವ್. ಅಷ್ಟೊತ್ತಿಗೆ ಡಾಕ್ಟರ್ ಒಳಗಡೆ ಬರುತ್ತೆ. ಪೂಜಾ ಮತ್ತು ಕುಸುಮನ ಇಬ್ಬರನ್ನು ನೋಡ್ತಾರೆ ಶ್ರೇಷ್ಠ ತಾಂಡವ್. ಖುಷಿಯಾಗಿ ಎಲ್ಲರೂ ಮದುವೆ ಮನೇಲಿ ಶಾಕಿಂದ ನೋಡ್ತಾ ಇರ್ತಾರೆ. ತಾಂಡವು ತಾಳಿ ಕಟ್ಟೋದನ್ನು ಬಿಟ್ಟು ಎದ್ದು ನಿಂತ್ಕೊಳ್ತಾನೆ. ಶ್ರೇಷ್ಠ ಬೇಗ ತಾಳಿ ಕಟ್ಟು, ಬೇಗ ತಾಳಿ ಕಟ್ಟು ಅಂತ ತಾಂಡವಿಗೆ ಹೇಳ್ತಾ ಇರ್ತಾಳೆ. ಶಾಕಾಗಿ ತಾಂಡವ್ ನಿಂತ್ಕೊಂಡಿರ್ತಾನೆ. ಕುಸುಮ ಮಂಟಪದ ಹತ್ರ ನಿಂತ್ಕೊಂಡಿರ್ತಾರೆ. ನನ್ನ ನಂಬಿಕೆಗೆ ದ್ರೋಹ ಮಾಡಿಬಿಟ್ಟೆ ಅಂತ ತಾಂಡವಿಗೆ ಹೊಡಿತಾರೆ. ಎಲ್ಲ ವಸ್ತುನ ಚಲ್ಲಪಿಲ್ಲಿ ಮಾಡಿಬಿಡ್ತಾರೆ. ಮದುವೆ ಆಗ್ತೀಯಾ, ಮದುವೆ ಆಗು ಈಗ ಅಂತ ಹೂವು ಹಣ್ಣು ಎಲ್ಲವನ್ನು ತೆಗೆದು ಬಿಸಾಕ್ತಾರೆ, ಒದಿತಾರೆ. ಈ ಮದುವೆ ಆಗೋಕ್ಕೆ ನಾ ಬಿಡೋದಿಲ್ಲ ಅಂತ ಪೂಜೆ ಬರ್ತಾಳೆ. ಮಗ ಮಗ ಅಂತ ಎಲ್ಲದಕ್ಕಿಂತ ಹೆಚ್ಚಾಗಿ ಯಾರು ಏನೇ ಹೇಳಿದ್ರು ಕೂಡ ನನ್ನ ಮಗ ಈ ಥರ ಮಾಡೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಎಲ್ಲರಿಗಿಂತ ಹೆಚ್ಚಾಗಿ ನಿನ್ನಿಂದ ನಂಬಿದ್ನಲ್ಲೂ ನಾನು, ಮಗ ಅಂತ ಅವಮಾನ ಕಣೋ ಮಗ ಅನ್ನೋ ಪದಕ್ಕೆ ಅಂತ ಈ ತಾಯಿ ಪ್ರೀತಿನ ಸುಳ್ಳು ಮಾಡಿಬಿಟ್ಟಿಯಲ್ಲೋ, ನನಗೆ ನಾಚಿಕೆ ಆಗ್ತಾ ಇದೆ ಅಂತ ಕಪಾಳಕ್ಕೆ ಹೊಡೆದು ಬಿಡ್ತಾರೆ. ಈ ಮನೆ ಹಾಳಿನ ಮದುವೆ ಆಗ್ತಾ ಇದೆಯಾ, ನನ್ನ ಚಿನ್ನದಂಥ ಸೊಸೆಗೆ ಮೋಸ ಮಾಡ್ತೀಯಾ, ಕೋಪ ಮಾಡಿಕೊಂಡು ತಾಂಡೋಗಿ ಹೊಡಿತಾರೆ. ಕುಸುಮ ಕೂಗಾಡ್ತಾ ಇರ್ತಾರೆ. ಶ್ರೇಷ್ಠ ಹತ್ರ ಬರ್ತಾರೆ. ಇನ್ನೊಬ್ಬರ ಸಂಸಾರ ಇನ್ನೊಬ್ಬರ ಸಂಸಾರ ಹಾಳು ಮಾಡಿ ಫ್ರೆಂಡು ಫ್ರೆಂಡ್ ಅಂತ ಮನೆಗೆ ಬಂದು ಸೊಸೆಗೆ ಮೋಸ ಮಾಡ್ತೀಯಾ, ನಾ ಅವಳ ಗಂಡನ್ನೇ ಬುಟ್ಟೆಗೆ ಹಾಕ್ಕೊಂಡು ಈ ಥರ ಮದುವೆ ಆಗ್ತಾ ಇದೆಯಾ, ನಿನ್ನಂಥವಳು ಭೂಮಿ ಮೇಲೆ ಇರಬಾರ್ದು ಅಂತ ಶ್ರೇಷ್ಠಾಗಿ ಹೊಡಿತಾಳೆ. ಅಯ್ಯೋ ಏನಾಯಿತು ಏನಾಯಿತು ಅಂತ ಯಶೋಧ ಅವರು ಕೇಳ್ತಾರೆ. ಇಲ್ಲಿ ನಿಂತಿದ್ದಾನಲ್ಲ ತರುಣು, ಇಲ್ಲಿ ನಿಂತ್ಕೊಂಡಿರೋನು ನನ್ನ ಮಗ, ಅವನು ಯಾರನ್ನೋ ಬಾಡಿಗೆ ಅಪ್ಪ ಅಮ್ಮ ಅಂತ ಪರಿಚಯ ಮಾಡ್ಕೊಂಡಿದ್ನಲ್ಲ, ಇದು ತರುಣ ಅಲ್ಲ ತಾಂಡವ್ ಅಂತ ಹೇಳ್ತಾರೆ. ಯಶೋಧ ಶ್ರೀವರ ಇಬ್ಬರು ಶಾಕ್ ಆಗ್ತಾರೆ, ಏನು ನಡೀತಾ ಇದೆ ಇಲ್ಲಿ ಅಂತ. ಅಯ್ಯೋ ದೇವ್ರೆ, ನನ್ನ ಮದುವೆ ನಿಂತೋಯ್ತಾ ಹಾಗಾದರೆ, ಅಯ್ಯೋ ಮದುವೆ ನಿಂತೋಗ್ಬಾರ್ದು, ಹೇ ಕುಸುಮ ಸುಮ್ಮನೆ ಇಲ್ಲಿಂದ ಹೋದರೆ ಸರಿ, ನಾನು ತಾಂಡವು ಇಷ್ಟಪಟ್ಟೆ ಮದುವೆ ಆಗ್ತಾ ಇರೋದು ಅಂತ ಹೇಳ್ತಾರೆ. ಶ್ರೇಷ್ಠ ಹೇಳ್ತಾಳೆ. ತಾಂಡವಿಗೆ ಕೋಪ ಬರುತ್ತೆ, ಏನೇ ಮಾತಾಡ್ತಾ ಇದೆಯಾ, ನಿನ್ನ ಬಿಡೋ ಮಾತೇ ಇಲ್ಲ, ನನ್ನ ನಂಬಿಕೆಗೆ ದ್ರೋಹ ಮಾಡಿ ನನ್ನ ಸೊಸೆಗೆ ಮೋಸ ಮಾಡಿ ನಿನ್ನ ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ? ಅಲ್ಲೇ ಇರೋ ಮಂಚ್ ಮಚ್ಚನ್ನು ಕತ್ಲಿನ ತೆಗೆದುಕೊಳ್ತಾರೆ.
ಸಾಯಿಸೋಕೆ ಹೋಗ್ತಾ ಇರ್ತಾರೆ ಕುಸುಮ. ಸುಂದ್ರಿ ಸತ್ಯ ಹೇಳಿದ ತಕ್ಷಣ ಚೌಟ್ರಿಗೆ ಹೋಗಬೇಕು ಅಂತ ಭಾಗ್ಯ ಅಲ್ಲಿಂದ ಹೊರಟು ಹೋಗ್ತಾಳೆ. ದುಡ್ಡಿಗೋಸ್ಕರ ಏನೆಲ್ಲ ಮಾಡ್ತೀರಾ ಅಂತ ಬೈತಾ ಇರ್ತಾರೆ. ಮದುವೆ ಮಂಟಪದ ಹತ್ರ ಬರ್ತಾರೆ. ಕುಸುಮ ನಿಮ್ಮಿಬ್ಬರನ್ನೂ ಬಿಡೋದಿಲ್ಲ, ನಿಮ್ಮ ಸೇಡು ತೀರಿಸ್ಕೊಳ್ತೀನಿ ಅಂತ ಸಾಯಿಸೋಕ್ಕೆ ಹೋಗಿರ್ತಾಳೆ. ಮಚ್ಚು ಹಿಡ್ಕೊಂಡಾಗ ಎಲ್ಲರಿಗೂ ಶಾಕ್ ಆಗುತ್ತೆ.